ಹಲೋ ಫ್ರೆಂಡ್ಸ್, ನಮಸ್ತೆ. ನಮ್ಮ Avishkara ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಮೆಂತ್ಯ ಸೊಪ್ಪಿನ ಪಲಾವ್, ಮೆಂತ್ಯ ಸೊಪ್ಪಿನ ಬಾತ್. ಇದನ್ನು ಒಂದು ಡಿಫ್ರೆಂಟ್ ಮೆಥಡಲ್ಲಿ ಈಸಿಯಾಗಿ ಮಾಡ್ಕೊಳ್ಳೋ ಅಂಥದ್ದನ್ನು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಅನ್ನನ ಸಪ್ರೇಟಾಗಿ ಮಾಡಿಕೊಂಡು ಗೊಜ್ಜು ಸಪ್ರೇಟಾಗಿ ಮಾಡ್ಕೊಳ್ಳೋ ಮೆಥಡ್ ಇದು. ಸೊ ಇದನ್ನು ಹಿಂದಿನ ದಿವಸ ಅನ್ನ ಏನಾದರೂ ತುಂಬ ಉಳಿದ್ಬಿಟ್ಟಿದ್ರೆ ಅದನ್ನು ಬಳಸ್ಕೊಂಡು ಇದೇ ಮೆಥಡಲ್ಲಿ ಸುಲಭವಾಗಿ ಮೆಂತ್ಯ ಸೊಪ್ಪಿನ ಪಲಾವ್ನ ರೆಡಿ ಮಾಡ್ಕೊಳ್ಬೋದು. ಇವಾಗ ಮೆಂತ್ಯ ಸೊಪ್ಪಿನ ಪಲಾವ್ ಮಾಡೋದಕ್ಕೆ ಶುರು ಮಾಡೋಣ. ಮೆಂತ್ಯ ಸೊಪ್ಪಿನ ಪಲಾವ್ಗೆ ರೆಡಿ ಇರೋದು ಅನ್ನ ಒಂದು ಬಟ್ಲು, ಒಂದು ದಪ್ಪ ಕಟ್ಟು ಮೆಂತ್ಯ ಸೊಪ್ಪನ್ನು ತೊಳೆದು ನೀರೆಲ್ಲ ಸೋರಿಸ್ಕೊಂಡು ಇಟ್ಟಿದ್ದೀನಿ. ಟೊಮೆಟೊ ಒಂದು, ಎರಡು ಈರುಳ್ಳಿ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋದು, ಸ್ವಲ್ಪ ತೆಂಗಿನಕಾಯಿ, ಸ್ವಲ್ಪ ಪುದೀನ ಸೊಪ್ಪು. ಇದು ಆಪ್ಷನಲ್, ಬೇಡ ಅಂದರೆ ಬಿಟ್ಬಿಡ್ಬೋದು, ಹಾಕಿದ್ರೆ ಚೆನ್ನಾಗಿರುತ್ತೆ. ಬಟಾಣಿ, ಹಸಿ ಬಟಾಣಿ, ಶುಂಠಿ ಸ್ವಲ್ಪ, ಸ್ವಲ್ಪ ಮಸಾಲೆಗಳು, ಲವಂಗ, ಚಕ್ಕೆ, ಮೊಗ್ಗು, ಒಂದೇ ಒಂದು ಏಲಕ್ಕಿ, ಭಾಳ ಲೈಟ್ ಮಸಾಲೆ ತೊಗೊಂಡಿದ್ದೀನಿ ಇಲ್ಲಿ. ಒಂದು ನಿಂಬೆಹಣ್ಣು, ಎಣ್ಣೆ, ಹಸಿಮೆಣಸಿನ್ಕಾಯಿ, ಉಪ್ಪು, ಬೆಳ್ಳುಳ್ಳಿ. ಇವಾಗ ಬಾಣಲಿನಲ್ಲಿ ಒಂದೇ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಟೊಮೆಟೊ ಇದಿಷ್ಟನ್ನು ಸ್ವಲ್ಪ ಹುರ್ಕೊಳ್ಬೇಕು. ಹಸಿ ವಾಸನೆ ಹೋಗುವಷ್ಟು ಹುರ್ಕೊಂಡ್ರೆ ಸಾಕು. ಇವಾಗ ಇದರಲ್ಲಿ ಪುದೀನ ಸೊಪ್ಪನ್ನು ಸ್ವಲ್ಪ ಹಾಕಿ ಅದನ್ನು ಹುರ್ಕೊಳ್ಬೇಕು. ಸಾಕು ಇದು ಹುರಿದಿದ್ದು. ಇವಾಗ ಇದನ್ನು ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ರುಬ್ಕೊಳ್ಬೇಕು. ಇವಾಗ ಅದ್ರ ಜೊತೆ ಸ್ವಲ್ಪ ಕಾಯಿ ತುರಿ, ಆಮೇಲೆ ತೊಳೆದಿಟ್ಕೊಂಡಿರೋ ಮೆಂತ್ಯ ಸೊಪ್ಪಲ್ಲಿ ಒಂದು ಅರ್ಧದಷ್ಟು ಪೋರ್ಷನನ್ನು ರುಬ್ಕೊಳ್ಬೇಕು. ಇನ್ನು ಅರ್ಧ ಒಗ್ಗರಣೆಗೆ ಹಾಕಬೇಕಾಗುತ್ತೆ. ಇದಕ್ಕೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ತೀನಿ, ಜಾಸ್ತಿ ನೀರು ಹಾಕೋದು ಬೇಡ. ಇವಾಗ ಗ್ರೈಂಡ್ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿಯಾಗಿದೆ, ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಈಗ ಎರಡು ಲವಂಗ, ಒಂದು ಸಣ್ಣ ಚೂರು ಚಕ್ಕೆ, ಒಂದೇ ಒಂದು ಮೊಗ್ಗು, ಒಂದು ಏಲಕ್ಕಿ, ಲೈಟ್ ಮಸಾಲೆ ಹಾಕಿ ಮಾಡ್ತೀನಿ ನಾನು. ಈಗ ಈರುಳ್ಳಿನ ಹಾಕ್ತಾಯಿದ್ದೀನಿ.
ಪಲಾವ್ ಎಲೆ ಬೇಕಾದರೆ ಹಾಕ್ಕೊಳ್ಬೋದು. ಬಟಾಣಿ. ಈಗ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಮೆಂತ್ಯ ಸೊಪ್ಪು ಒಂದು ಮುಕ್ಕಾಲು ಪೋರ್ಷನ್ ಅಷ್ಟು ಮೆಂತ್ಯ ಸೊಪ್ಪನ್ನ ರುಬ್ಕೊಂಡಿದ್ದೀನಿ. ಒಗ್ಗರಣೆಗೆ ಕಾಲು ಭಾಗದಷ್ಟನ್ನ ಸಣ್ಣದಾಗಿ ಹಚ್ಕೊಂಡು ಒಗ್ಗರಣೆಗೆ ಹಾಕ್ತಾ ಇದ್ದೀನಿ. ಅಷ್ಟನ್ನು ಒಗ್ಗರಣೆ ಮೇಲೆ ಹಾಕಿದ್ರೆ ಒಳ್ಳೆ ಸೊಪ್ಪಿನ ಕಲರ್ ಬರಲ್ಲ, ಅನ್ನ ಗ್ರೀನ್ ಆಗಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಒಗ್ಗರಣೆ ಮೇಲೆ ಸ್ವಲ್ಪ ಹಾಕಿ ರುಬ್ಬೋದಕ್ಕೆ ಜಾಸ್ತಿ ಹಾಕೊಂಡೆ. ಸೊಪ್ಪನ್ನ ರುಬ್ಕೊಳ್ಳೋದ್ರಿಂದ ಒಳ್ಳೆ ಕಲರ್ ಬರುತ್ತೆ ಅನ್ನಕ್ಕೆ. ಇವಾಗ ಇದೆಲ್ಲ ಸಾಕಷ್ಟು ಫ್ರೈ ಆಗಿದೆ, ಈರುಳ್ಳಿ ಎಲ್ಲ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಿದೆ. ಇವಾಗ ರುಬ್ಕೊಂಡಿರೋ ಮಿಶ್ರಣನ ಇದಕ್ಕೆ ಸೇರ್ಸೋಣ. ಇದು ಸ್ವಲ್ಪ ಗಟ್ಟಿ ಆಗಬೇಕು, ನೀರೆಲ್ಲ ಹಿಂಗೆ ಸ್ವಲ್ಪ ಗೊಜ್ಜು ಕನ್ಸಿಸ್ಟೆನ್ಸಿಗೆ ಬರಬೇಕು. ಇವಾಗ ಉಪ್ಪು ಹಾಕ್ತಾ ಇದ್ದೀನಿ, ನೋಡಿಕೊಂಡು ಟೇಸ್ಟ್ ಮಾಡಿ ಮೇಲೆ ಉಪ್ಪು ಹಾಕ್ಕೊಳ್ಬೋದು ಅನ್ನ ಹಾಕಿದ ಮೇಲೆ ಕೂಡ. ಫ್ರೆಂಡ್ಸ್, ಅನ್ನ ತುಂಬ ಉಳಿದಿದ್ರೆ ಯೂಶುವಲ್ ಆಗಿ ಚಿತ್ರಾನ್ನ ಆ ಥರ ಮಾಡ್ಕೊಳ್ತಾರೆ, ಅಕ್ಕಿ ರೊಟ್ಟಿ ಮಾಡ್ತಾರೆ. ಮೆಂತ್ಯ ಸೊಪ್ಪು ಕೂಡ, ಸೊಪ್ಪಿನ ಪಲಾವ್ ಕೂಡ ಮಾಡ್ಕೊಳ್ಬೋದು. ಎಷ್ಟು ಸುಲಭವಾಗಿ ಮೆಂತ್ಯ ಸೊಪ್ಪು ಮನೇಲಿ ರೆಡಿ ಇದ್ದರೆ ಭಾಳ ಬೇಗ ಕಡಿಮೆ ಟೈಮಲ್ಲಿ ಮಾಡ್ಕೊಳ್ಬೋದು. ನೀವು ಕೂಡ ಟ್ರೈ ಮಾಡಿ. ಈಗ ಇದಿಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇವಾಗ ಒಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಟೇಸ್ಟ್ ಎನ್ಹ್ಯಾನ್ಸ್ ಆಗುತ್ತೆ, ಅದಕ್ಕೋಸ್ಕರ ತುಪ್ಪ ಹಾಕೋದು. ಇವಾಗ ನೀರಿನ ಅಂಶ ಎಲ್ಲ ಹೋಗಿ ಗಟ್ಟಿಯಾಗಿದೆ ಗೊಜ್ಜು. ಈಗ ಅನ್ನ ಹಾಕೋಣ. ನಾನು ಮೊದಲೇ ಹೇಳ್ದಂಗೆ ಅನ್ನ ಬಿಸಿ ಮಾಡಿ, ಬಿಸಿ ಅನ್ನ ಮಾಡಿ ಏನಾದರೂ ಹಾಕ್ಕೋಬೋದು, ಇಲ್ಲ ಹಿಂದಿನ ದಿವಸದ ಅನ್ನ ಉಳಿದಿದ್ರೆ ಅದನ್ನು ಸ್ವಲ್ಪ ಪ್ರೆಷರ್ ಕುಕ್ ಮಾಡಿ ಸ್ವಲ್ಪ ಹುಡಿ ಹುಡಿಯಾಗಿ ಬರುತ್ತೆ ಆ ಥರ ಮಾಡೋದ್ರಿಂದ. ಇಲ್ಲ ನಿಮ್ಮ ಮನೆಯಲ್ಲಿ ಓವನ್ ಇದ್ದರೆ ಓವನಲ್ಲಿ ಒಂದು ಎರಡು ನಿಮಿಷ ಬಿಸಿ ಮಾಡಿದ್ರು ಅನ್ನ ಬಿಡಿ ಬಿಡಿಯಾಗಿ ಚೆನ್ನಾಗಾಗುತ್ತೆ. ತಣ್ಣಗಿರೋ ಅನ್ನ ಸ್ವಲ್ಪ ಹಿಡ್ದಂಗೆ ಗಂಟಾಗಿರುತ್ತೆ, ಅದು ಅಷ್ಟೊಂದು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಬಿಸಿ ಮಾಡಿ ಹಾಕಿ. ಅನ್ನ ಹಾಕಿದ ತಕ್ಷಣ ಸಿಮ್ಮಲ್ಲಿ ಇಟ್ಕೊಳ್ಬೇಕು. ಸಿಮ್ಮಲ್ಲಿ ಇಟ್ಕೊಂಡೇ ಕೂಡಿಸ್ಬೇಕಾಗತ್ತೆ. ಇವಾಗ ಚೆನ್ನಾಗಿ ಕೈ ಆಡಬೇಕು. ಈ ಸ್ಟೇಜಲ್ಲಿ ಟೇಸ್ಟ್ ಮಾಡಿ ಉಪ್ಪು ಏನಾದರೂ ಕಡಿಮೆ ಇದ್ದರೆ ಆ್ಯಡ್ ಮಾಡ್ಕೊಳ್ಬೋದು. ಸಿಮ್ಮಲ್ಲಿದ್ದಂಗೆ ಇದನ್ನು ಬಿಸಿ ಮಾಡ್ತಾ ಹೋಗಬೇಕು. ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಾ ಇರ್ಬೋದು ಅನ್ನದ ಬಣ್ಣ ಹೇಗಿದೆ ಅಂತ. ಅಷ್ಟು ಸೊಪ್ಪನ್ನು ಹಚ್ಬಿಟ್ಟು ಒಗ್ಗರಣೆ ಮೇಲೆ ಹಾಕಿ ಪಲಾವ್ ಅಂತ ಮಾಡಿದ್ರೆ ಇಷ್ಟೊಂದು ಬಣ್ಣ ಬರಲ್ಲ, ಬಿಳಿ ಬಿಳಿಯಾಗೇ ಇರುತ್ತೆ. ಈ ಥರ ಮೆಥಡಲ್ಲಿ ಮಾಡೋದ್ರಿಂದ ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ ಮತ್ತು ಹೆಲ್ತಿಗೂ ತುಂಬ ಒಳ್ಳೆಯದು. ಇವಾಗ ಸಾಕಷ್ಟು ಫ್ರೈ ಆಗಿದೆ.
ಮೆಂತ್ಯ ಸೊಪ್ಪಿನ ಪಲಾವ್ ರೆಡಿ ಆಯಿತು. ಈ ಸ್ಟೇಜಲ್ಲಿ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಇವಾಗ ಒಂದು ನಿಂಬೆ ರಸನ ಹಿಂಡ್ತಾ ಇದ್ದೀನಿ. ಇದು ನಿಂಬೆ ರಸ ಟೇಸ್ಟ್ ಎನ್ಹಾನ್ಸ್ ಆಗೋದಕ್ಕೆ ಅಂತ ಒಂದು ಕಾರಣ ಆದರೆ, ಯಾವುದೇ ಸೊಪ್ಪಿನ ಐಟಮ್ಸು ನ್ಯೂಟ್ರಿಯೆಂಟ್ಸ್ ಎಲ್ಲ ಬಾಡಿ ಚೆನ್ನಾಗಿ ಹೀರ್ಕೊಳ್ಬೇಕು ಅಂದರೆ ನಿಂಬೆ ರಸ ಅಥವಾ ಟೊಮ್ಯಾಟೊ ಜೊತೆಯಲ್ಲಿ ಯೂಸ್ ಮಾಡಲೇಬೇಕಾಗತ್ತೆ. ಸೊಪ್ಪಲ್ಲಿರೋ ಬೆನಿಫಿಟ್ಸ್ ಅಷ್ಟು ನಮಗೆ ಸಿಗುತ್ತೆ ಆ ಥರ ನಿಂಬೆ ರಸ ಟೊಮೆಟೊ ಬಳಸಿ ಮಾಡೋದ್ರಿಂದ. ನಾನಿವತ್ತು ಇದನ್ನು ಸೌತೆಕಾಯಿ ಈರುಳ್ಳಿ ಮೊಸರು ಬಜ್ಜಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಇದು ಒಳ್ಳೆ ಕಾಂಬಿನೇಷನ್ನು, ತುಂಬ ಚೆನ್ನಾಗಿರುತ್ತೆ. ಯಾವುದೇ ರೈಸ್ ಐಟಮ್ಸ್, ಪಲಾವ್ ಆಗಲಿ, ಪಾಲಕ್ ರೈಸ್ ಆಗಲಿ, ಮೆಂತ್ಯ ಸೊಪ್ಪಿನ ಪಲಾವ್ ಆಗಲಿ, ಈ ರಾಯ್ತ ತುಂಬ ಚೆನ್ನಾಗಿರುತ್ತೆ. ಹಲೋ, ನಮಸ್ತೆ ಎಲ್ರಿಗೂ, Avishkara ಕ್ಕೆ ಸ್ವಾಗತ. ಒತ್ತು ಶಾವಿಗೆ ಇದು ಇವತ್ತಿನ ರೆಸಿಪಿ. ಒತ್ತು ಶಾವಿಗೆ ಅಂದರೆ ಸುಮಾರು ಎಲ್ರಿಗೂ ಇಷ್ಟ ಆಗುತ್ತೆ, ಆದರೆ ಅದು ಮಾಡೋದು ಕಷ್ಟ ಮತ್ತು ಲಾಂಗ್ ಪ್ರೋಸೆಸ್ ಅಂತ ಯಾರೂ ಹೆಚ್ಚಾಗಿ ಮಾಡೋಕ್ಕೆ ಹೋಗಲ್ಲ. ಆದರೆ ನಾನಿವತ್ತು ತುಂಬ ಸುಲಭವಾಗಿ ಕಡಿಮೆ ಸಮಯದಲ್ಲಿ ಹಿಂದಿನ ದಿನದ ಉಳಿದ ಅನ್ನದ ಅನ್ನನ ಬಳಸಿ ಒತ್ತು ಶಾವಿಗೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಹಾಗೆ ಒತ್ತು ಶಾವಿಗೆ ಜೊತೆಗೆ ಕಾಯಿ ಹಾಲು ಮತ್ತು ಚಿತ್ರಾನ್ನಕ್ಕೆ ಮಾಡೋ ಥರ ಒಂದು ಒಗ್ಗರಣೆ, ಇದು ನಮ್ಮ ಕಡೆ ಒತ್ತು ಶಾವಿಗೆ ಜೊತೆ ಮಾಡ್ತೀವಿ, ಅದನ್ನು ಕೂಡ ತೋರಿಸ್ತಾ ಇದ್ದೀನಿ. ಈಗ ಶುರು ಮಾಡೋಣ. ಈಗ ಮೊದಲಿಗೆ ನೋಡಿ, ಇದು ಹಿಂದೆ ನಿನ್ನೆ ರಾತ್ರಿ ಮಾಡಿದ್ದ ಅನ್ನ ಉಳಿದೋಗ್ಬಿಟ್ಟಿದೆ ಕಾರಣಾಂತರದಿಂದ, ಹಾಗಾಗಿ ಅದನ್ನೇ ಬಳಸಿ ಇವಾಗ ಶಾವಿಗೆ ಒತ್ತು ಶಾವಿಗೆ ಮಾಡ್ತಾ ಇರೋದು. ಈಗ ಮೊದಲಿಗೆ ಅನ್ನನ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡ್ರೂ ಆಯಿತು, ಒಟ್ಟಿಗೆ ಹಾಕೋಕ್ಕಾಗಲ್ಲ. ಇದಕ್ಕೆ ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟನ್ನು ರೊಟ್ಟಿಗೆ ಬಳಸ್ತೀವಲ್ಲ ಅದೇ ಅಕ್ಕಿ ಹಿಟ್ಟನ್ನು ಬಳಸಿದ್ರಾಯ್ತು. ಸ್ವಲ್ಪ ಅಕ್ಕಿ ಹಿಟ್ಟು ಸೇರಿಸಿ ಮಿಕ್ಸಿಗೆ ಹಾಕ್ಕೊಳ್ಳೋಣ. ನೋಡಿ, ಈ ಥರ ಒಂದು ಡೋ ಫಾರ್ಮ್ ಆಗ ಆಗಿದೆ. ಅನ್ನ ಮತ್ತು ಅಕ್ಕಿ ಹಿಟ್ಟು ಎರಡು ಹೊಂದ್ಕೊಂಡು ಒಂದು ಹಿಟ್ಟು ಥರ ಫಾರ್ಮ್ ಆಗಿದೆ. ಹೀಗೆ ಉಳಿದ ಅನ್ನನೂ ಮಿಕ್ಸಿಗೆ ಹಾಕ್ಕೊಂಡು ರೆಡಿ ಮಾಡ್ಕೊಳ್ತೀನಿ. ನೋಡಿ, ಈಗ ಅಷ್ಟು ಅನ್ನನೂ ನಾನು ಮಿಕ್ಸಿ ಮಾಡ್ಕೊಂಡಿದ್ದಾಯಿತು. ಇದೇನೆಂದರೆ ಒಂದು ನಾಲ್ಕು ಸುತ್ತು ಮಿಕ್ಸಿ ರನ್ ಮಾಡಿದ್ರೆ ಸಾಕು. ಇದು ಟೋಟಲಾಗಿ ಒಂದು ಒಬ್ಬೆಗೆ ಒಂದು ಹದಿನಾರು ಹದಿನೈದು ಸೆಕೆಂಡಲ್ಲಿ ಆಗೋಗ್ಬಿಡುತ್ತೆ. ತುಂಬ ಏನು ಮಿಕ್ಸಿ ಮಾಡ್ಕೊಳ್ಳೋ ಅಷ್ಟಿಲ್ಲ. ಅನ್ನನೂ ಮತ್ತು ಹಿಟ್ಟನ್ನು ಎರಡು ಚೆನ್ನಾಗಿ ಹೊಂದ್ಕೊಂಡು ಒಂದು ಮುದ್ದೆ ಫಾರಮಲ್ಲಿ ಆಗುತ್ತೆ, ಅಷ್ಟಾದರೆ ಸಾಕು. ಈಗ ಈ ಹಿಟ್ಟಿಗೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನ ಈಗ ಸೇರಿಸ್ತಾ ಇದ್ದೀನಿ, ಆವಾಗಲೇ ಸೇರ್ಸೋಕ್ಕಾಗಲಿಲ್ಲ. ಈಗ ಮೂರನ್ನು ಹೊಂದಿಸ್ಕೊಳ್ಳೋಣ, ಅಷ್ಟು ಹಿಟ್ಟನ್ನು ಹೊಂದಿಸ್ಕೊಳ್ಳೋಣ. ಹಿಟ್ಟು ಸ್ವಲ್ಪ ಗಟ್ಟಿ ಆಯಿತು ಅಥವಾ ಮೆತ್ತಗಾಯಿತು ಅಂದರೆ ಏನು ಚಿಂತೆ ಇಲ್ಲ. ಗಟ್ಟಿ ಆದರೆ ಸ್ವಲ್ಪ ನೀರು ಕೈ ಮಾಡ್ಕೊಂಡು ಚೆನ್ನಾಗಿ ಹೊಂದಿಸಿದ್ರೆ ಪರವಾಗಿಲ್ಲ. ತುಂಬ ಮೆತ್ತಗಾದರೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡು ಹೊಂದಿಸ್ಬೋದು. ಒಟ್ಟಿನಲ್ಲಿ ಇದು ಒಂದು ರೊಟ್ಟಿ ಹಿಟ್ಟಿನ ಹದಕ್ಕೆ ಮಾಡ್ಕೊಳ್ಬೇಕಾಗತ್ತೆ. ತುಂಬ ಮೆತ್ತಗೂ ಇರಬಾರ್ದು, ತುಂಬ ಹಾರ್ಡ್ ಆಗಿದ್ರೂ ಶಾವಿಗೆ ಒತ್ತೋದೆಲ್ಲ ಕಷ್ಟ ಆಗುತ್ತೆ.
ನೋಡಿ, ಈ ಹದಕ್ಕೆ ಮಾಡಿಕೊಂಡ್ರೆ ಸಾಕು. ಈ ಹದಕ್ಕಿದ್ರೆ ಕರೆಕ್ಟಾಗಿರುತ್ತೆ. ಚೆನ್ನಾಗಿ ಹೊಂದಿಸ್ಬೇಕಾಗತ್ತೆ ಅಷ್ಟೆ. ಕೈಯನ್ನು ನೀರಲ್ಲಿ ಎದ್ಕೊಂಡು ಒದ್ದೆ ಕೈ ಮಾಡಿಕೊಂಡು ಹೊಂದಿಸಿದ್ರೆ ಕೈಗೆಲ್ಲ ಮೆತ್ಕೊಳ್ಳಲ್ಲ ಹಿಟ್ಟು. ನಮ್ಮಲ್ಲಿ ಅಕ್ಕಿ ರೊಟ್ಟಿನೂ ಇದೇ ಥರ ಮಾಡ್ತೀವಿ. ಉಳಿದಿರೋ ಅನ್ನದಿಂದ ಅಕ್ಕಿ ರೊಟ್ಟಿ ಮಾಡೋದನ್ನು ಈ ಮೊದಲು ನಾನು ಶೇರ್ ಮಾಡಿದ್ದೆ. ಈ ಥರ ಆಯಿತು. ಇವಾಗ ಈಗ ಇಷ್ಟಿಷ್ಟು ದಪ್ಪ ಉಂಡೆಗಳನ್ನು ಸಪ್ರೇಟಾಗಿ ಮಾಡಿಕೊಂಡು ಇದನ್ನು ಕುಕ್ಕರಲ್ಲಿ ಇಪ್ಪತ್ತು ನಿಮಿಷ ಹಬೆನಲ್ಲಿ ಬೇಯಿಸ್ಬೇಕಾಗತ್ತೆ. ಇಡ್ಲಿ ಥರ ಇಟ್ಬಿಟ್ಟು ಈ ಥರ ಒಂದೊಂದು ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ನೀಟಾಗಿ ಹೊಂದ್ಸಿದ್ರೆ ಶಾವಿಗೆ ನೀಟಾಗಿ ಬರುತ್ತೆ. ಇಲ್ಲದೇ ಇದ್ದರೆ ಸ್ವಲ್ಪ ಮಧ್ಯದಲ್ಲಿ ಬ್ರೇಕ್ ಆದಂಗೆ ಲೈನ್ಸ್ ಎಲ್ಲ ಫಾರ್ಮ್ ಆಗಿ ಚೆನ್ನಾಗಿರಲ್ಲ ನೋಡೋದಕ್ಕೆ. ಇಷ್ಟು ಪ್ರೊಸೀಜರ್ ಸೇರಿ ಒಟ್ಟು ಒಂದು ಹಾಫ್ ಆ್ಯನ್ ಅವರಲ್ಲಿ ಶಾವಿಗೆ ರೆಡಿ ಮಾಡ್ಕೊಳ್ಬಹುದು. ಈ ಥರ ಶೇಪಲ್ಲಿ ಮಾಡಿಟ್ಟಿದ್ದೀನಿ. ಈಗ ಇದನ್ನೆಲ್ಲ ಒಂದು ಪಾತ್ರೆನಲ್ಲಿ ಹಾಕಿಟ್ಟು ಕುಕ್ಕರಲ್ಲಿ ಇಪ್ಪತ್ತು ನಿಮಿಷದವರೆಗೂ ಹಬೆಯಲ್ಲಿ ಬೇಯಿಸೋಣ. ಈಗ ಶಾವಿಗೆಗೆ ಹಿಟ್ಟು ಬೇಯ್ತಾ ಇದೆ. ಅಷ್ಟು ಸಮಯದಲ್ಲಿ ನಾವು ಕಾಯಿ ಹಾಲು ಮತ್ತು ಒಗ್ಗರಣೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ಕಾಯಿ ಹಾಲು ನಮ್ಮ ಕಡೆ ಈ ಥರ ಕಾಯಿ ಗಸಗಸೆ ಎಲ್ಲ ಹಾಕಿ ಮಾಡ್ತೀವಿ. ಸೌತ್ ಕೆನರಾ ಕಡೆ ಎಲ್ಲ ಕಾಯಿನ ರುಬ್ಬಿ ರಸ ತೆಗೆದ್ಬಿಟ್ಟು ಬೆಲ್ಲ ಹಾಕಿ ಕುದಿಸಿ ಮಾಡ್ತಾರೆ. ಅದನ್ನು ನಾನು ಹಿಂದೆ ಒಂದು ಸಲ ತೋರಿಸಿದ್ದೀನಿ ಆ ಥರ ಕಾಯಿ ಹಾಲು ಮಾಡೋದನ್ನು. ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರುತ್ತೆ, ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ. ಮತ್ತು ಕಾಯಿ ಹಾಕಿದೆ ಮಿಕ್ಸಿನಲ್ಲಿ. ಈಗ ಗಸಗಸೆ ಹಾಕ್ತಾಯಿದ್ದೀನಿ ಎರಡು ಟೀ ಸ್ಪೂನಷ್ಟು. ಏಲಕ್ಕಿ ಎರಡು ಈ ಥರ ಓಪನ್ ಮಾಡಿ ಹಾಕಿದ್ದೀನಿ, ಎರಡು ಏಲಕ್ಕಿ. ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಬಬೇಕು. ಇದೀಗ ಫೈನ್ ಪೇಸ್ಟ್ ಆಗಿದೆ. ಈ ಥರ ನುಣ್ಣಗೆ ರುಬ್ಕೊಳ್ಬೇಕು. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಇದಕ್ಕೆ ತುರಿದಿಟ್ಕೊಂಡಿರೋ ಬೆಲ್ಲನ ಸೇರಿಸ್ತಾ ಇದ್ದೀನಿ. ಇದು ಆರ್ಗಾನಿಕ್ ಬೆಲ್ಲ ಆದ್ದರಿಂದ ಡೈರೆಕ್ಟಾಗಿ ಹೀಗೆ ಹಾಕ್ತಾ ಇದ್ದೀನಿ. ಬೇರೆ ಥರದ ಬೆಲ್ಲ ಆದರೆ ನೀರೆಲ್ಲ ಕಲಸ್ಬಿಟ್ಟು ಸೋಸ್ಬಿಟ್ಟು ಹಾಕಬೇಕಾಗತ್ತೆ. ಬೆಲ್ಲ ನೋಡ್ಕೊಂಡು ಎಷ್ಟು ಸ್ವೀಟ್ ನಮ್ಮ ನಾಲಿಗೆ ರುಚಿಗೆ ಎಷ್ಟು ಸ್ವೀಟ್ ಬೇಕಾಗುತ್ತೆ ಅಂತ ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಬೋದು. ಇಷ್ಟೇ ಅಳತೆ ಪ್ರಮಾಣ ಅಂತೆಲ್ಲ ಏನಿಲ್ಲ. ಈಗ ಇದನ್ನು ಕುದಿಸ್ಬೇಕಾಗತ್ತೆ. ಈಗ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಇಷ್ಟು ಥಿಕ್ನೆಸ್ ಇದ್ದರೆ ಸಾಕು. ಇನ್ನು ಕುದಿಯುವಾಗ ಇನ್ನೂ ಗಟ್ಟಿಯಾಗುತ್ತೆ. ಇದು ಕರೆಕ್ಟಾಗಿದೆ ಈ ಹದ. ಈಗ ಒಂದು ಬಾಣಲಿನಲ್ಲಿ ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿಯಾಗಿದೆ. ಈಗ ಸಾಸಿವೆ ಹಾಕ್ತಾಯಿದ್ದೀನಿ. ಉದ್ದಿನಬೇಳೆ, ಕಡಲೆಬೇಳೆ ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ ಈರುಳ್ಳಿ. ಇದಕ್ಕೆ ಇದು ಒಗ್ಗರಣೆ ಒತ್ತು ಶಾವಿಗೆನ ಸ್ವೀಟ್ಗೆ ಕಾಯಿ ಹಾಲು ಮಾಡಿರ್ತೀವಲ್ಲ, ಖಾರದ್ದು ಮಾಡೋದಕ್ಕೆ ಈ ಥರ ಒಗ್ಗರಣೆ ಮಾಡಿ ಇದರಲ್ಲಿ ಕಲಿಸ್ತೀವಿ. ನಮ್ಮ ಕಡೆ ಈ ಥರ ಪ್ರಾಕ್ಟೀಸ್ ಇದೆ. ಕೆಲವು ಕಡೆ ಕಾಯಿ ಚಟ್ನಿ ಮಾಡ್ತಾರೆ ಒತ್ತು ಶಾವಿಗೆ ಜೊತೆ. ಇನ್ನು ನಾನ್ ವೆಜ್ ತಿನ್ನೋರಾದರೆ ಚಿಕನ್ ಗ್ರೇವಿ ಆ ಥರದ್ದು ಮಾಡ್ತಾರೆ. ಇನ್ನು ಕೆಲವರು ಮಂಡ್ಯ ಸೈಡು ಕಾಳು ಸಾರು ಮಾಡ್ತಾರೆ. ಮಲೆನಾಡು ಕಡೆ ಎಲ್ಲ ಕಾಯಿ ಚಟ್ನಿ ಹೆಚ್ಚಾಗಿ ಒತ್ತು ಶಾವಿಗೆ ಜೊತೆ ಇಷ್ಟಪಡ್ತಾರೆ. ಇದು ತುಮಕೂರು, ಬೆಂಗಳೂರು ಈ ಕಡೆ ಈ ಥರ ಪ್ರಾಕ್ಟೀಸ್ ಇದೆ. ಇದು ಇವಾಗ ಚೆನ್ನಾಗಿ ಕುದೀತಾ ಇದೆ, ಹೊಂದ್ಕೊಂಡಿದೆ. ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಒಗ್ಗರಣೆನೂ ಆಗಿದೆ, ಎಣ್ಣೆ ಎಲ್ಲ ಬಿಟ್ಕೊಳ್ತಾ ಇದೆ ನೋಡಿ ಸುತ್ತ. ಈಗ ಉಪ್ಪು ಹಾಕೋಣ. ಒಂದು ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ, ಒಂದು ಟೀ ಸ್ಪೂನಷ್ಟು. ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ. ಸ್ಟವ್ ಆಫ್ ಮಾಡೋಣ, ಈಗ ಮಿಕ್ಸ್ ಮಾಡೋಣ ಎಲ್ಲ. ಈಗ ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ತುರಿ ಇದನ್ನು ಒತ್ತು ಶಾವಿಗೆ ಜೊತೆಗೆ ಸೇರಿಸಿ ಕಲಸೋದಷ್ಟೇ. ಎಲ್ಲನೂ ಹಾಕ್ಬಿಟ್ಟಿದೆ. ನಿಂಬೆ ಹಣ್ಣು ಮಾತ್ರ, ನಿಂಬೆ ರಸನ ಕೊನೆಯಲ್ಲಿ ಹಿಂಡೋಣ. ಈಗ ಇಪ್ಪತ್ತು ನಿಮಿಷ ಸ್ಟೀಮಲ್ಲಿ ಬೇಯಿಸಾಗಿದೆ, ತೆಗೆಯೋಣ. ಈಗ ಶಾವಿಗೆಗೆ ಅಂತ ಮಾಡ್ಕೊಂಡಿರೋ ಹಿಟ್ಟು ರೆಡಿಯಾಗಿದೆ. ನಾನು ಚಕ್ಲಿ ಒರಳಿನಲ್ಲಿ ಶಾವಿಗೆ ಮಾಡ್ತೀನಿ. ಚಕ್ಲಿ ಒರಳು ಇರ್ ಶಾವಿಗೆ ಒರಳು ಮನೇಲಿ ಇದ್ದವರು ಅದರಲ್ಲೇ ಮಾಡ್ಕೊಳ್ಬೋದು. ನನ್ನ ಹತ್ರ ಇಲ್ಲದೆ ಇರೋದ್ರಿಂದ ನಾನು ಇದರಲ್ಲಿ ಕೂಡ ಮಾಡ್ಬೋದು. ಈ ಥರ ಒಂದು ಮೀಡಿಯಮ್ ಆಗಿ ಸಣ್ಣದಾಗಿರೋ ಒಂದು ಬಿಲ್ಲೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಒದ್ದೆ ಮಾಡ್ಕೊಳ್ಳೋಣ, ನೀರೆಲ್ಲ ಹಾಕಿ. ಎಣ್ಣೆ ಕೂಡ ಹಚ್ಬೋದು. ಎಣ್ಣೆ ಹಚ್ಚಿದ್ರೆ ಏನಾಗುತ್ತೆ ಅಂದರೆ ಜಾರ್ಕೊಂಡು ಇದನ್ನು ತಿರುಗಿಸೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ನೀರು ಹಚ್ಚಿದ್ರೆ ಸಾಕಾಗುತ್ತೆ. ಒಂದು ಹಿಟ್ಟನ್ನು ಪೂರ್ತಿ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ಪೂರ್ತಿ ಕವರ್ ಮಾಡೋಣ. ಆಮೇಲೆ ಇನ್ನೊಂದೇನೆಂದರೆ ಹಿಟ್ಟು ಬಿಸಿ ಇರುವಾಗಲೇ ಒತ್ಕೊಳ್ಬೇಕು. ತಣ್ಣಗಾಗ್ಬಿಟ್ರೆ ತುಂಬ ಹಾರ್ಡ್ ಆಗುತ್ತೆ, ಒತ್ತೋದು ತುಂಬ ಕಷ್ಟ ಆಗುತ್ತೆ. ಈಗ ಇದನ್ನು ಟೈಟಾಗಿ ಕವರ್ ಮಾಡಿದ್ದೀನಿ. ಈಗ ಶಾವಿಗೆ ಒತ್ತೋದಕ್ಕೆ ಶುರು ಮಾಡೋಣ.
ಸ್ವಲ್ಪ ಈ ಶೇಪಲ್ಲಿ ಕೈ ಈ ಥರ ಮೂವ್ ಮಾಡ್ಕೊಂಡು ಮಾಡಿದ್ರೆ ಈ ಶೇಪಲ್ಲಿ ಶಾವಿಗೆ ಬರುತ್ತೆ. ಈಗ ಒಂದು ಉಂಡೆಯಿಂದ ಮೂರು ಒಬ್ಬೆ ಶಾವಿಗೆ ಆಯಿತು. ಈಗ ಖಾರದ್ದು ಕಲಿಸ್ಕೊಳ್ಳೋಣ. ಶಾವಿಗೆ ಎಲ್ಲ ಒತ್ತಿದ್ದಾಗಿದೆ. ಈ ಥರ ಬಿಡಿಸ್ಕೊಬೇಕು ಫಸ್ಟು. ಈಗ ಈ ಥರ ಗೊಜ್ಜು ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಇವಾಗ ಹಾಕ್ತಾಯಿದ್ದೀನಿ. ಸ್ವಲ್ಪ ನಿಂಬೆ ರಸ. ಇದನ್ನು ತುಂಬ ಪ್ರೆಸ್ ಮಾಡಿ ಕಲಿಸ್ಬಾರ್ದು. ಈ ಥರ ಸಾಫ್ಟಾಗಿ ಎಳೆಗಳು ಹಿಟ್ಟಾಗದೇ ಇರೋ ಥರ ಬಿಡಿಸಿ ಬಿಡಿಸಿ ಕಲಿಸ್ಬೇಕಾಗುತ್ತೆ. ಖಾರ ಶಾವಿಗೆ ರೆಡಿ ಆಯಿತು. ಈಗ ನೋಡಿದ್ರಲ್ಲ, ಸು ಕೇವಲ ಅರ್ಧ ಗಂಟೆನಲ್ಲಿ ಒತ್ತು ಶಾವಿಗೆ ರೆಡಿ ಆಗೋಯ್ತು. ಜೊತೆಗೆ ಕಾಯಿ ಹಾಲು ಒತ್ತು ಶಾವಿಗೆ ಮೇಲೆ ಈ ಥರ ಹಾಕ್ಕೊಂಡು ಕಲಿಸ್ಕೊಂಡು ತಿಂದರೆ ವಾವ್ ಅನ್ನೋ ಅಷ್ಟು ಟೇಸ್ಟಿಯಾಗಿರುತ್ತೆ. ಮತ್ತು ಒಗ್ಗರಣೆ ಕಲಸಿರೋ ಚಿತ್ರಾನ್ನ ಕೂಡ ಒತ್ತು ಶಾವಿಗೆನಲ್ಲಿ ಮಾಡಿದ್ದೀನಿ.